ನಮಸ್ತೆ ಎಲ್ಲರಿಗೂ.
ಇವತ್ತು ಚಕ್ಲಿ ಮಾಡಕತ್ತೀನಿ ನೋಡಿರಿ. ಈಗ ಏನೊಂದು ಹತ್ತು ಹದಿನೈದು ನಿಮಿಷದಾಗ ಚಕ್ಲಿ ರೆಡಿ ಆಗಿಬಿಡ್ತಾವ್ರಿ. ಸ್ವಲ್ಪ ಒಂದು ಬಟ್ಲಷ್ಟು ಪುಟಾಣಿ, ಒಂದು ಎರಡು ಬಟ್ಲಷ್ಟು ಅಕ್ಕಿ ಹಿಟ್ಟಿದ್ರೆ ಮುಗಿದು ಹೋಗ್ತಾರೆ. ಆಗಿಂದಾಗ ನಾವು ಚಕ್ಲಿ ಮಾಡ್ಕೊಬೋದು. ಈಗ ನೋಡಿರಿ, ಈ ಬಟ್ಟಲ್ಲಿ ಒಂದು ಬಟ್ಲ ನಾನು ಪುಟಾಣಿ ತೊಗೊಳಕತ್ತೀನಿ ರೀ. ಅದೇ ಪುಟಾಣಿ ಈಗ ಮಿಕ್ಸಿಗೆ ಹಾಕಿ ಸಣ್ಣಗೆ ಹಿಟ್ಟು ರುಬ್ಕೊಂಬರೋಣ್ರಿ. ಅದನ್ನು ಪೂರ್ತಿ ಸಣ್ಣಗೇನ ರುಬ್ಕೊಂಡು ಬರೋಣ್ರಿ. ಅದು ಪೂರ್ತಿ ಸ್ವಲ್ಪ ರವೆ ರವೆ ಇರ್ತೈತಲ್ಲ, ಹಾಗೇನು ಬ್ಯಾಡ್ರಿ. ಪೂರ್ತಿ ನಾವು ಸ್ವಲ್ಪ ನಿಮಗೆ ರವೆ ರವೆ ಅನಿಸ್ತಪ್ಪ ಅಂದ್ರೆ ಸಾನಿಸ್ಕೊಬೋದು ರೀ. ನಾನು ಪೂರ್ತಿ ಹಿಟ್ಟು ಮಾಡ್ಕೊಂಬಂದೀನಿ ರೀ ಫುಲ್ ಸಣ್ಣಗೆ. ಈಗ ನಾನು ಹಿಟ್ಟು ಕಲ್ಸಕ್ಕೆ ಅದನ್ನು ಪೂರ್ತಿ ಹಾಕಿ ಅದೇ ಬಟ್ಟಲ್ಲೇನ ಎರಡು ಬಟ್ಲ ಅಕ್ಕಿ ಹಿಟ್ಟು ತೊಗೊಳಕತ್ತೀನಿ ನೋಡಿರಿ ನಾನು. ಒಂದು ಬಟ್ಲ ಪುಟಾಣಿ ತೊಗೊಂಡ್ರೆ ಅದೇ ಬಟ್ಟಲೆ ಎರಡು ಬಟ್ಲ ಅಕ್ಕಿ ಹಿಟ್ಟು ತೊಗೋಬೇಕು ನಾವು. ಅಕ್ಕಿ ಹಿಟ್ಟು ತೊಗೊಂಡಾದ್ಮೇಲೆ ಸ್ವಲ್ಪ ಅಜ್ವಾನ ಹಾಕಾಕತ್ತೀನಿ ನೋಡಿರಿ. ಅಜ್ವಾನ, ಸ್ವಲ್ಪ ಉಪ್ಪು, ಅರಿಶಿನ, ಸ್ವಲ್ಪ ಮಟ್ಟಿ ಜೀರಿಗೆ ಹಾಕಾಕತ್ತೀನಿ ರೀ. ಮಟ್ಟಿ ಜೀರಿಗೆ ಹಾಕಿದಾದ್ಮೇಲೆ ಸ್ವಲ್ಪ ಬಿಳಿ ಎಳ್ಳು ಹಾಕಿ ಸ್ವಲ್ಪ ಎಣ್ಣೆ ಕಾದು ಫುಲ್ ಕಾಸಿದ ಎಣ್ಣೆನ ಹಾಕಾಕತ್ತೀನಿ ನೋಡಿರಿ. ಹಾಕಿ ಸ್ವಲ್ಪ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಖಾರ ಹಾಕ್ರಿ. ನೀವು ಖಾರ ಪುಡಿ ಹಾಕಿದ್ರು ನಡಿತೈತೆ. ನಾನು ಮಸಾಲೆ ಖಾರನ ಹಾಕೇನಿ ರೀ, ಏನು ಖಾರ ಪುಡಿ ಏನು ಹಾಕಿಲ್ಲ. ಎಣ್ಣೆ ಸುಡಾಕತ್ತೈತ್ರಲ್ಲ, ಸ್ವಲ್ಪ ನೋಡಿಕೊಂಡು ಹಿಟ್ಟು ಪೂರ್ತಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಈಗ ಹಿಟ್ಟು ನಾದ್ಕೊಳಕತ್ತೀನಿ ನೋಡ್ರಿ ನಾನು. ತಣ್ಣೀರು ಹಾಕಾಕತ್ತೀನಿ ರೀ, ಬಿಸಿನೀರು ಏನಲ್ಲ. ತಣ್ಣೀರು ಹಾಕಿ ಹಿಟ್ಟು ಇದು ತಳಕನೂ ಅಲ್ಲ ಇತ್ತು, ಗಟ್ಟಿನೂ ಅಲ್ಲ. ಆ ನಮೂನಿ ನಡು ಮಧ್ಯನ ಹಿಟ್ಟು ನಾವು ನಾದ್ಕೋಬೇಕು ರೀ. ಫುಲ್ ಗಟ್ಟಿ ಅಂದ್ರೆ ಗಟ್ಟಿ ಗಟ್ಟಿನೂ ಅಲ್ಲ, ಈ ನಮೂನಿ ಆದ್ರೆ ಸಾಕು ರೀ. ಪೂರ್ತಿ ತೆಳು ಆದ್ರೂ ಅದು ಚಕ್ಲಿ ಚಲೋ ಆಗಂಗಿಲ್ಲ ರೀ. ಈಗ ಹಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ನೆನೆ ಇಡಾಕತ್ತೀನಿ ನೋಡ್ರಿ ನಾನು. ಈಗ ಚಕ್ಲಿ ಮಾಡೋ ಮನೆ ತೊಗೊಂಡೀನಿ ನೋಡ್ರಿ. ಸ್ವಚ್ಛಗೆ ತೊಳೆದು ಅದನ್ನೆಲ್ಲ ನೀರು ಒರೆಸಿ ಇಟ್ಕೊಂಡೀನಿ ನೋಡ್ರಿ ನಾನು. ಈಗ ಹಿಟ್ಟೇನು ನೆನೆ ಇಟ್ಟಿದ್ದೆಲ್ಲ ಅದನ್ನು ನೆನೆ ಇಟ್ಟಿದ್ದು ಹಿಟ್ಟು ತೊಗೊಂಡು ಸ್ವಲ್ಪ ನೀವು ಇನ್ನೊಂದು ಸ್ವಲ್ಪ ನಿಮಗೆ ಗಟ್ಟಿ ಅನಿಸ್ತಂದ್ರೆ ನಾದ್ಕೋರಿ. ಇಲ್ಲಪ್ಪ ಕರೆಕ್ಟ್ ಐತಂದ್ರೆ ಹಿಂಗೆ ಕೈಲಿ ಸ್ವಲ್ಪ ಉಳ್ಳಿ ಮಾಡಿ ಚಕ್ಲಿ ಇದ್ರೊಳಗೆ ಹಾಕಿ ತುಂಬಬೇಕ್ರಿ ಅದನ್ನು ಪೂರ್ತಿ. ಒಬ್ಬೊಬ್ರಿಗೆ ಹೆಂಗೆ ಫುಲ್ ಗಟ್ಟಿ ನಾದಿಟ್ಕೊಂಡಿರ್ತಾರಲ್ಲ, ಅವ್ರು ಮತ್ತೆ ಹೊಳ್ಳಿ ಚಕ್ಲಿ ಮಾಡೋ ಮುಂದೆ ಮತ್ತೆ ಹೊಳ್ಳಿ ನಾದ್ಕೋತಾರೆ. ನಾನು ಕರೆಕ್ಟಾಗಿ ನಾದ್ಕೊಂಡೇನ್ರಲ್ಲ, ಈಗ ನಾದೋದು ಮತ್ತು ಏನೋ ಅವಶ್ಯಕತೆ ಇಲ್ಲ. ಈಗ ಚಕ್ಲಿ ಮನೆಯೊಳಗೆ ತುಂಬಾಕತ್ತೀನಿ ನೋಡ್ರಿ ನಾನು. ಎಷ್ಟು ಹಿಡಿಸ್ತೈತ್ರಲ್ಲ ಅಷ್ಟು ನೋಡಿಕೊಂಡು ಹಿಟ್ಟು ಹಾಕ್ರಿ. ಹಿಟ್ಟು ಹಾಕಿ ಅದು ಮ್ಯಾಲಿಂದ ಬಾಯಿ ಮುಚ್ಚಿಗೆ ಹಾಕಿ ನೀವು ಪ್ಲೇಟ್ನ್ಯಾಗ ಮಾಡ್ಕೊತಾನಂದ್ರೆ ಪ್ಲೇಟ್ನ್ಯಾಗು ಫಸ್ಟಿಗೆ ಚಕ್ಲಿ ಮಾಡ್ಕೊಂಡ್ರು ನಡಿತೈತಿ, ಒಂದು ಪೇಪರ್ದಾಗ ಹಾಕಿದ್ರು ನಡಿತೈತಿ, ಹೆಂಗೆ ಮಾಡಿದರೂ ಬರ್ತಾವ್ರಿ. ನಾನು ಈಗ ಫಸ್ಟಿಗೆ ನಿಮಗೆ ಒಂದು ಪ್ಲೇಟ್ ಮೇಲೆ ಹಾಕಿ ತೋರ್ಸಾಕತ್ತೀನಿ ನೋಡ್ರಿ.
ನಿಮಗೆ ಎಣ್ಣೆಯಾಗ ಕೈ ಸುಡ್ತೈತೆ ಅನ್ನೋರು ಹಿಂಗೆ ಪ್ಲೇಟ್ನ್ಯಾಗ ಹಿಂಗೆ ಮಾಡಿಕೊಂಡು ನೀವು ಆಮೇಲೆ ಎಣ್ಣೆಯಾಗ ಹಾಕಿದ್ರು ನಡಿತೈತೆ ರೀ. ನಾ ಏನು ಮಾಡ್ತೇನೆ, ಹಿಂಗೇನು ಹಾಕಂಗಿಲ್ಲ ರೀ ನಾನು, ಡೈರೆಕ್ಟಾಗಿ ಎಣ್ಣೆಯಾಗ ಬಿಡಾಕತ್ತೀನಿ ನೋಡಿರಿ ನಾನು. ನಿಮ್ಗೆ ಎಷ್ಟು ದೊಡ್ಡ ಬೇಕೋ ಸಣ್ಣ ಬೇಕೋ ನೋಡಿಕೊಂಡು ಎಣ್ಣೆಯಾಗನ ಬಿಟ್ರೆ ಪಟ್ನಾಗಿಂದ ಬಂದು ಬಿಡ್ತಾವ್ರಿ. ಸ್ವಲ್ಪ ಎಣ್ಣೆ ಕಾದಿರ್ತೈತ್ರಲ್ಲ, ಕೈಗೆ ಎಣ್ಣೆ ಹೋಗ ಹತ್ತಿರ್ತೈತೆ ರೀ. ಯಾಕಂದ್ರೆ ನಮಗೆ ರೂಢ ಐತ್ರಲ್ಲ, ನಡಿತೈತ್ರಿ ಅದು. ಫಸ್ಟಿಗೆ ಮಾಡೋರು ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಫಸ್ಟಿಗೆ ನೀವು ಪ್ಲೇಟ್ನ್ಯಾಗ ಮಾಡಿ ಇಟ್ಕೊಂಡು ಆದಮೇಲೆ ಎಣ್ಣೆಯಾಗ ಬಿಟ್ರೆ ನಡಿತೈತ್ರಿ. ಹಂಗೆ ಮಾಡಿರಿ ನೀವು. ಇಲ್ಲಕಂದ್ರೆ ಎಣ್ಣೆ ಫುಲ್ ನಾವು ಹೆಂಗೆ ಹೆಂಗೆ ಹಾಕ್ತಾರಲ್ಲ ಹಂಗೆ ಎಣ್ಣೆ ಹೋಗ ಕೈಗೆ ಭಾಳ ಹತ್ತೈತೆ ರೀ, ಕೈ ಸುಟ್ಟ ಬಿಡ್ತೈತೆ ರೀ ಅದು. ರೂಢ ಇದ್ದವ್ರು ಮಾಡಿದ್ರೆ ನಡಿತೈತೆ ರೀ. ಈಗ ಎಷ್ಟು ನೋಡ್ರಿ ನೋಡಿಕೊಂಡು ಹಾಕ್ರಿ. ಎಷ್ಟು ನಾಲ್ಕು ನಾಲ್ಕು ಹಿಡಿತಾವ ಏನು ಐದು ಹಿಡಿತಾವ, ನನಗೆ ಐದು ಹಿಡಿತಾರವ. ಹೀಗಾಗಿ ನಾ ಐದು ಚಕ್ಲಿನ ಹಾಕಿದ್ದೇನೆ ನೋಡಿರಿ. ಈಗ ಹಾಕಿ ಒಂದು ಐದು ನಿಮಿಷ ನಾವು ಗ್ಯಾಸ್ ಸಣ್ಣ ಇಟ್ಟು ಒಂದು ಐದು ನಿಮಿಷದ ಮಟ್ಟ ಒಟ್ಟು ತಿರುಗ್ಸಕ್ಕೂ ಹೋಗ್ಬಾರ್ದು, ಏನು ಮಾಡಬಾರ್ದು, ಗಪ್ಪ ಬಿಟ್ಟು ಬಿಡ್ಬೇಕು ರೀ. ನಾವು ಆಗಿಂದ ಪಟ್ನ ಹಾಕಿದ ಕೂಡ ತಿರ್ಗಿಸಕ್ಕೆ ಹೋದ್ರೆ ನಾವು ಎಣ್ಣೆ ಹಿಂಬಲ್ಲಿ ಅಳ್ಳಿ ಬಿಡ್ತಾವೆ ರೀ. ನಾವು ಸಣ್ಣ ಗ್ಯಾಸ್ ಮೇಲೆನ ಒಂದು ಐದು ನಿಮಿಷ ಗಪ್ಪ ಬಿಟ್ಟು ಬಿಡ್ಬೇಕು ರೀ. ಈಗ ಒಂದು ಐದು ನಿಮಿಷ ಆಗಾನ ಈಗ ನಾ ತಿರುವಿ ಹಾಕಾಕತ್ತೀನಿ ನೋಡಿರಿ. ಈಗ ಅಗದಿ ಕರೆಕ್ಟಾಗಿ ಬಂದವ್ರವ, ಏನು ಎಣ್ಣೆಯಾಗ ಅಳ್ಳೋದದು ಏನು ಮಾಡಾಕತ್ತಿಲ್ಲ. ಗ್ಯಾಸ ನೋಡಿಕೊಂಡು ಸಣ್ಣ ಒಲೆ ಮೇಲೆ ನಾವು ಕರ್ಕೋಬೇಕಾಕತ್ರಿ. ಅಂದ್ರೆ ಅದು ಫುಲ್ ಜೋರು ಇಟ್ಟು ಕ್ಯಾರ್ ಕರ್ಕೊಂಡ್ವಿ ಅಂದ್ರೆ ಮ್ಯಾಲೆ ಕರ್ದಂಗೆ ಆಗಿರ್ತಾವೆ, ಒಳಗೆ ಕರ್ದಿರಂಗೇನೆ ಇಲ್ಲರವು. ಈ ಚಕ್ಲಿ ಅನ್ನೋದು ಸಣ್ಣ ಗ್ಯಾಸ್ ಮೇಲೆನ ನಾವು ಕರ್ಕೋಬೇಕಾಕತ್ರಿ. ಈಗ ಮತ್ತು ಎರಡನೇ ಸಚ ಹಾಕಾಕತ್ತೀನಿ ನೋಡಿರಿ ನಾನು. ಈಗ ಒಮ್ಮೆ ಮಾಡಿ ಇಟ್ಕೊಂಡಿಪ್ಪ ಅಂದ್ರೆ ಈಗ ಥಂಡಿ ಐತ್ರಲ್ಲ, ಮಕ್ಳು ಸಾಲಿಂದ ಕಾಲೇಜಿಂದ ಬಂದು ಅಂದ್ರೆ ಸ್ವಲ್ಪ ಚಹಾದಾಗ ಒಂದು ಎರಡೆರಡು ತಿನ್ಕೋತ ಚಹಾ ಕುಡಿತಾರೆ. ಸ್ವಲ್ಪ ಹಸ್ವಿನ ಎಳೆದಾಗ ಕೊಟ್ಟಿವಪ್ಪ ಅಂದ್ರೆ ಸ್ವಲ್ಪ ಹೊಟ್ಟೆನೂ ತುಂಬಿದಂಗೆ ಆಗಿಬಿಡ್ತೈತೆ. ಹಿಂಗೆ ಸ್ವಲ್ಪ ನಾವು ಮಾಡಿ ಇಟ್ಕೊಂಡಿವಪ್ಪ ಅಂದ್ರೆ ಸ್ವಲ್ಪ ಅನುಕೂಲ ಆಗ್ತೈತೆ ರೀ. ಈಗ ಮತ್ತೊಂದು ನಾಲ್ಕೈದು ಹಾಕಿ ಮತ್ತು ಸಣ್ಣ ಗ್ಯಾಸ್ ಮೇಲೆ ಬಿಟ್ಟಿದ್ದೆ ನಾನು. ಸಣ್ಣ ಗ್ಯಾಸ್ ಮೇಲೆ ಬಿಟ್ಟು ಈಗ ಹೊಳ್ಸಾಕತ್ತೀನಿ ನೋಡಿರಿ ನಾನು. ಮತ್ತು ಈಗ ಕರತಾವಂತ ಹೆಂಗೆ ಗೊತ್ತಾಗ್ಬೇಕಂದ್ರೆ ಹಿಂಗೆ ಮ್ಯಾಲೆ ಸಣ್ಣಗೆ ಎಣ್ಣೆ ಬಿಡ್ತೈತೆ ರೀ. ಫುಲ್ ಭಾಳ ಬುರುಗ್ ಬರ್ತೈತ್ರಲ್ಲ, ಭಾಳ ಬುರುಗ್ ಬಿದ್ದಿದ್ದು ಬಿಡಾಕೈತೆ ಅಂದ್ರೆ ಏನೂ ಕರ್ದಿರಂಗಿಲ್ಲ ರೀ ಅದು. ಈಗ ಹೆಂಗೆ ಹಿಂಗೆ ಸಣ್ಣಗೆ ಎಣ್ಣೆ ಸ್ವಲ್ಪ ಬುರುಗ್ ಬಿಡಾತೈತ್ರಲ್ಲ, ಇಷ್ಟಾದ್ರೆ ಕರ್ತಾವ ಅಂಥೇಳಿ ಅರ್ಥ ಆಕತ್ರಿ. ಒಳಗೆ ಏನು ಹಸಿ ಹಸಿ ಏನು ಇರಂಗಿಲ್ಲ. ಈಗ ಇವು ಕರ್ದಾವ ನೋಡ್ರಿ, ತೆಗಿಯಾಕತ್ತೀನಿ ನಾನು. ಕರ್ದಾದ್ಮೇಲೆ ಪೂರ್ತಿ ಈಗ ಬರೀ ಒಂದು ಬಟ್ಲು ಪುಟಾಣಿ ಎರಡು ಬಟ್ಲು ಅಕ್ಕಿ ಹಿಟ್ಟೊಳಗೆ ನೋಡ್ರಿ ಎಷ್ಟು ಕೊಂಡಾಗಿದಾವ. ಅಗದಿ ಕ್ರಿಸ್ಪಿಯಾಗಿ ಚಲೋ ಬಂದವ್ರಿ ಇವ. ಖಾರ ಉಪ್ಪು ಕರೆಕ್ಟಾಗಿ ಹತ್ತೈತ್ರಿ ಇದು. ಈಗ ನಾವು ಕೈಲಿಂದ ಮುರಿದು ನೋಡಿದ್ರೂ ಗೊತ್ತಾಗಿಬಿಡ್ತೈತಿ, ಭಾಳ ಚಲೋ ಬಂದವ್ರವ ನೋಡಿರಿ. ಸ್ವಲ್ಪ ಮುರಿದ್ರೆ ಸಾಕು, ಎಷ್ಟು ಮೆತ್ತಗೆ ಎಷ್ಟು ಇವಾಗಿದಾವ. ಮೆತ್ತಗಂದ್ರೆ ಹಂಗೆ ಮೆತ್ತಗಲ್ರಿ, ಭಾಳ ಕ್ರಿಸ್ಪಿಯಾಗಿ ಬಂದವ್ರಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಹೆಂಗೆ ಆಕ್ಕಾವ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.